ರೈತರ ಮಾವಿನಹಣ್ಣು ಬೆಂಬಲ ಬೆಲೆ ಶ್ರೀನಿವಾಸಪುರ ಬಂದ್ ಯಶಸ್ಸು, ಕೋಲಾರ್ ಜಿಲ್ಲಾಧಿಕಾರಿಗಳ ಮತ್ತು ಎಸ್ಪಿ ಸಾಹೇಬರು ಬೇಟಿ. ಅವರ ನೇತೃತ್ವದಲ್ಲಿ ರೈತರ ಬೆಂಬಲ ಬೆಲೆ ಸರ್ಕಾರದ ಸಂಬಂಧಪಟ್ಟ ಅಧಿಕಾರಿಗಳು ಗಮನಕ್ಕೆ ತಂದು ರೈತರಿಗೆ ಕೊಟ್ಟ ಮಾತು ಕೊಡಿಸುವ ವಿಶ್ವಾಸ ಅತಿ ಶೀಘ್ರದಲ್ಲೇ.
ದಿಂದ ಈ ಬಂದನ್ನ ಸಂಪೂರ್ಣವಾಗಿ ಕೈ ಬಿಡಲಿಕ್ಕೆ ಒಪ್ಕೊಂಡಿದ್ದಾರೆ. ಅವರಿಗೆ ಜಿಲ್ಲಾ ಆಡಳಿತದ ಪರವಾಗಿ, ಸಾರ್ವಜನಿಕರ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು ಕೂಡ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸರ್
ರೈತರು ಕೇಳ್ತಾ ಇರೋದು ನಾಲ್ಕು ರೂಪಾಯಿ ಕೇಳ್ತಾ ಇದ್ದಾರೆ ಬೆಂಬಲ ಬೆಲೆ. ಸರ್ಕಾರಕ್ಕೆ ಈಗಾಗಲೇ ನಾವು ಪ್ರಸ್ತಾವನೆಯನ್ನು ಕೂಡ ಕಳಿಸಿದ್ದೇವೆ. ಆ ಒಂದು ಪ್ರಸ್ತಾವನೆ ಸರ್ಕಾರದ ಗಂಭೀರ ಚಿಂತನೆಯಲ್ಲಿದೆ. ಆ ಕಾರಣಕ್ಕಾಗಿ ಜಿಲ್ಲಾ ಉಸ್ತುವಾರಿ ಜೊತೆಯಲ್ಲಿ ಅವರೇ ನೀವೇ ಮಾತಾಡಬೇಕು ಅವರ ಅಂತ ಹೇಳಿದ್ರಿಂದ ಅದಕ್ಕೆ ಅವಕಾಶವನ್ನು ನಾನು ಮಾಡ್ತೇನೆ.
ಸರ್
ಈಗ ಇವತ್ತಿನ ದಿನ ಬಂದು ಅವರು ಇಲ್ಲಿಗೆ ನಿಲ್ಲಿಸ್ತಾ ಇದ್ದಾರೆ.
ಸರ್ ರೈತರ ಬೆಲೆ ಕನಿಷ್ಠ ಪಕ್ಷ ಒಂದು ಮೂರ್ನಾಲ್ಕು ದಿನದಲ್ಲಿ ಸಾಲ್ವೇಷನ್ ಆಗುತ್ತೆ ಸರ್.
ನಾವು ಎಷ್ಟು ದಿನ ಅಂತ ಹೇಳಲಿಕ್ಕಾಗಲ್ಲ. ಸರ್ಕಾರ ಅಂತೂ ಬಹಳ ಶೀಘ್ರವಾಗಿ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸ್ತಾ ಇದೆ. ಒಂದು ತೀರ್ಮಾನ ಆಗುತ್ತೆ.
Thank you.
Already ನಾವು ಸರ್ಕಾರ ಸರ್ಕಾರದ ಹಂತದಲ್ಲಿ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ಮತ್ತು ಎಲ್ಲ ಇಲಾಖೆ ಕಾರ್ಯದರ್ಶಿಗಳು ಒಂದು ಸಭೆಯನ್ನು ಮಾಡಿ, ಮುಖ್ಯ ಕಾರ್ಯದರ್ಶಿಗಳು ನೀಡಿರ್ತಕ್ಕಂಥ ನಿರ್ದೇಶನ ಪ್ರಕಾರ ಇವತ್ತು ತೋಟಗಾರಿಕೆ ಇಲಾಖೆ ನಿರ್ದೇಶಕರು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಂಸ್ಕರಣಾ ಉದ್ಯಮಿಗಳೊಂದಿಗೆ ಒಂದು ಸಭೆಯನ್ನು ಕೂಡ ಮಾಡಿ, ನಾನು ಆ ಸಭೆಯಲ್ಲಿ ಭಾಗವಹಿಸಿ ನಂತರ ಇಲ್ಲಿಗೆ ಬಂದದ್ದು. ಆ ಸಭೆಯಲ್ಲಿ ನಮ್ಮ ರಾಜ್ಯದ ಒಳಗಡೆ ಇರ್ತಕ್ಕಂಥ ಎಲ್ಲ ಸಂಸ್ಕರಣಾ ಘಟಕಗಳು ರೈತರ, ವಿಶೇಷವಾಗಿ ನಮ್ಮ ಶ್ರೀನಿವಾಸಪುರದ ತೋತಾಪುರಿಯನ್ನ ಅವರು ಖರೀದಿ ಮಾಡಬೇಕು ಮತ್ತು ಖರೀದಿ ಮಾಡೋ ವಿಚಾರದಲ್ಲಿ ಅವರು ಒಪ್ಪಿಕೊಂಡಿದ್ದಾರೆ. ಅವರಿರ್ತಕ್ಕಂಥ ಸಾಮರ್ಥ್ಯವನ್ನ ಸಂಪೂರ್ಣವಾಗಿ ಬಳಸ್ಕೋಬೇಕು ಅಂತ ನಾವು ಹೇಳಿದ್ದೇವೆ. ಆದರೆ ಮುಖ್ಯವಾಗಿ ಪ್ರಶ್ನೆ ಬಂದಿರೋದೇನೆಂದ್ರೆ, ಅವರು ಈ ನಮ್ಮ ರೈತರು ಕೇಳ್ತಾ ಇರ್ತಕ್ಕಂಥ ರೇಟನ್ನ ಕೊಡಬೇಕು ಅಂತ. ಅದ್ರ ಬಗ್ಗೆ ಇನ್ನೊಂದಷ್ಟು ನಾಲ್ಕು ಐದು ಕಂಪನಿಗಳು, ದೊಡ್ಡ ದೊಡ್ಡ ಕಂಪನಿಗಳು ನಾಳೆ ಎರಡನೇ ಸುತ್ತಿನ ಮಾತುಕತೆಯನ್ನು ಆಡಿ ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ದೇವೆ. ನೀವು ದಯಮಾಡಿ ಏನು ಅವ್ರದ್ದು ಕಾಸ್ಟ್ ಆಫ್ ಪ್ರೊಡಕ್ಷನ್ ಇದೆ ಸುತ್ತಿನ ಮಾತುಕತೆಯಲ್ಲಿ ಹೇಳಿದ್ದೀವಿ. ಆ ಮಾತುಕತೆಯ ನಂತರದಲ್ಲಿ ಏನು ಬರುತ್ತೆ ಅನ್ನುವಂತ ಔಟ್ಕಮ್ ನೋಡಿಕೊಂಡು ನಮ್ಮ ರೈತರಿಗೆ ನಾನು ಒಪ್ಸಿದ್ದೀನಿ, ಅವರು ಒಪ್ಕೊಂಡಿದ್ದಾರೆ. ನಂಬರ್ ಒಂದು. ಎರಡನೇ ಮುಖ್ಯವಾದ ಬೇಡಿಕೆ ಏನಪ್ಪಾ ಅಂದ್ರೆ, ಸರ್ಕಾರದಿಂದ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು ಅಂತ. ಈ ಬೆಂಬಲ ಬೆಲೆ ಯಾಕೆ ಘೋಷಣೆ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ ಅಂದ್ರೆ, ಪಕ್ಕದ ಆಂಧ್ರ ರಾಜ್ಯದಲ್ಲಿ ಈಗಾಗಲೇ ಒಂದು ಕೆಜಿಗೆ ನಾಲ್ಕು ರೂಪಾಯಿ ಹಂಗೆ ಬೆಂಬಲ ಬೆಲೆನ ಘೋಷಣೆ ಮಾಡಿರೋದ್ರಿಂದ ಸಂಕಷ್ಟದಲ್ಲಿರೋ ರೈತರ ಒಂದು ಸಹಾಯಕ್ಕೆ ಸರ್ಕಾರ ಬರಬೇಕು ಅಂತ ಹೇಳಿದೆ. ಸರ್ಕಾರ ಸಂಪೂರ್ಣವಾಗಿ ರೈತರ ಹಿತಾಸಕ್ತಿಯನ್ನ ಕಾಪಾಡಲಿಕ್ಕೆ ಕಟಿಬದ್ಧವಾಗಿ ನಿಂತಿದೆ. ಆ ಕಾರಣದಾಗಿ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ
ನೋಡಿ, ನಾನು ಇವತ್ತು ಇಲ್ಲಿ ಉಪವಿಭಾಗಾಧಿಕಾರಿಯಾಗಿ ಜಿಲ್ಲಾಡಳಿತದ ಪರವಾಗಿ ನಮ್ಮ ರೈತರ ಜೊತೆ ಸಮಾಲೋಚನೆ ಮಾಡ್ಲಿಕ್ಕೋಸ್ಕರನೇ ಬಂದಿರ್ತಕ್ಕಂಥದ್ದು. ಮಾನ್ಯ ಜಿಲ್ಲಾಧಿಕಾರಿಗಳು ನನ್ನನ್ನ ಅದಕ್ಕಾಗಿನೇ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ.
ಇತ್ತೀಚೆಗೆ ಕಳೆದ ಹದಿನೈದು ದಿನದಲ್ಲಿ ನಾವು ಎರಡು ಬಾರಿ ನಮ್ಮ ರೈತ ಮುಖಂಡರ ಜೊತೆ ಚರ್ಚೆ ಕೂಡ ಮಾಡಿದೀವಿ. ಅವ್ರಿಗೆ ಏನ್ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ, ಅದನ್ನ ಯಾವ ರೀತಿನಲ್ಲಿ ನಾವು ಜಿಲ್ಲಾಡಳಿತ ಸ್ಪಂದಿಸ್ಬೇಕು ಅನ್ನೋ ನಿಟ್ಟಲ್ಲಿ ಎರಡು ಸಭೆಗಳಾಗಿದೆ. ಅವ್ರು ಏನೆಲ್ಲ ಬೇಡಿಕೆಗಳನ್ನ ಇಟ್ಟಿದ್ರು ಸರ್ಕಾರದ ಮುಂದೆ, ಅದನ್ನ ನಾವು ಘನ ಸರ್ಕಾರದ ಗಮನಕ್ಕೆ ತಂದಿದೀವಿ. ಅವ್ರ ಮನವಿಗಳನ್ನ, ಪ್ರಪೋಸಲ್ಸ್ ನ ಕಳಿಸ್ಕೊಟ್ಟಿದೀವಿ ಕೂಡ. ತೀರ್ಮಾನ ತಗೋತಾರೆ, ಅಲ್ಲಿವರೆಗೂ ತಾಳ್ಮೆಯಿಂದ ನಮ್ ರೈತರು ಕಾಯ್ಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೀನಿ.
ಮೇಡಮ್, ತಮ್ಮಲ್ಲಿ ಒಂದು ಮಾತು. ಈ ಶ್ರೀನಿವಾಸಪುರ ಪಟ್ಟಣದಲ್ಲಿ ರೈತಾಪಿ ಜನರು ಮಾವಿಗೆ ನಂಬಿ ಪ್ರತಿಯೊಂದು ಕಾರ್ಯಕ್ರಮ, ಮದುವೆ ಆಗ್ಬೋದು, ಒಂದು ಎಜುಕೇಶನ್ ಆಗ್ಬೋದು, ಎಲ್ಲ ನಂಬಿರ್ತಾರೆ.
ಹೌದು.
ಈ ಮಾವಿನಲ್ಲಿ ಈ ದಿನ ಸತ್ತ ಆಗಿದೆ. ಆ ರೈತರ ಒಂದು ಭವಿಷ್ಯತ್ತು ಇದು. ತಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿ ಯಾವ ರೀತಿ ಪರಿಹಾರ ಎಷ್ಟು ದಿನದಲ್ಲಿ ಸಿಗುತ್ತೆ?
ನೋಡಿ, ನಾನು ಒಂದು ವಿಷಯವನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ಸರ್ಕಾರ ಏನಿದೆ ಅದು ರೈತ ರೈತರ ಪರ ಸರ್ಕಾರ. ಯಾವುದೇ ಕಾರಣಕ್ಕೂ ಅದರಲ್ಲಿ ಯಾರು ಕೂಡ ಡೌಟ್ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ರೈತ ನೋಡ್, ಈ ಒಂದು ಕೂಗು ಎದ್ದಿರೋದು ಒಂದು ವಾರ ಹತ್ತು ದಿನದಿಂದ ಈಚೆಗೆ ಅಷ್ಟೇನೆ. ಖಂಡಿತವಾಗ್ಲೂ ಪಾಸಿಟಿವ್ ಆಗಿ ಸ್ಪಂದಿಸ್ತಾ ಇದೀವಿ. ನಂದು ಇದು ಶ್ರೀನಿವಾಸಪುರಕ್ಕೆ ಕಳೆದ ಹತ್ತು ದಿನದಲ್ಲಿ ಮೂರನೇ ಭೇಟಿ. ಮೊನ್ನೆ ಜಿಲ್ಲಾಧಿಕಾರಿಗಳು ಬಂದು ಹೋಗಿದ್ದಾರೆ. ಎ ಪಿ ಎಂ ಸಿ ನಲ್ಲಿ ಏನ್ ನಡೀತಾ ಇದೆ ಅದ್ರ ಬಗ್ಗೆನೂ ಕೂಡ ಅವರು ಆ ಅವಲೋಕನ ಮಾಡಿದ್ದಾರೆ. ಸರ್ಕಾರದ ಗಮನಕ್ಕೆ ತಂದಿದೀವಿ, ತೀರ್ಮಾನ ತಗೋತಾರೆ.
ಮೇಡಮ್, ತಮ್ಮಲ್ಲಿ ಇನ್ನೊಂದು ಮಾತು. ಸರ್ಕಾರ ಗಮನ ಹರಿಸಿದ ಪಕ್ಷದಲ್ಲಿ ರೈತರ ಕುಟುಂಬಗಳು ರೋಡ್ ಪಾಲಾಗುತ್ತೆ. ಅಲ್ಲ, ತಮಗೆ ಹೇಳುದು ಅಲ್ಲ, ತಮಗೊಂದು ಕಿವಿ ಮಾತು.
ಅದಕ್ಕೆ ಅವಕಾಶ ಕೊಡೋದಿಲ್ಲ ಬಿಡಿ,
ತಾವು ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಇಮಿಡಿಯೇಟ್ ಈ ದಿನ ಒಂದು ಅವರ ರೈತರ ಪರ ಏನಾದ್ರೂ ಒಂದು ಆದೇಶ ಮಾಡಿದ ಪಕ್ಷದಲ್ಲಿ ಉಗ್ರ ಹೋರಾಟಕ್ಕೆ ನಡೆ ಆಗ್ತಾ ಅಂತ ಹೇಳ್ಬಿಟ್ಟು ಮಾತಾಗಿದೆ.
ಅದಕ್ಕೆ ಅವಕಾಶ ಕೊಡ ಆ ಎಲ್ಲ ಬೆಳವಣಿಗೆಗಳಿಗೆ ಅವಕಾಶ ಕೊಡೋದಿಲ್ಲ.
ಇದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ನಾನ್ ಹೇಳ್ದಾಗೆ ಸರ್ಕಾರ ರೈತರ ಪರವಾಗಿದೆ, ಅತಿ ಶೀಘ್ರದಲ್ಲೇ ತೀರ್ಮಾನ ತಗೊಳುತ್ತೆ ಅನ್ನೋ ಭರವಸೆನ ನಾನ್ ಕೊಡ್ತಾ ಇದ್ದೀನಿ.
Thank you madam. Madam.
ಇವತ್ತಿನ ಈ ಬಂದ್ ಕಾರ್ಯಕ್ರಮ ಬೆಳಗಿನಿಂದ ಅತ್ಯಂತ ಶಾಂತಿಯುತವಾಗಿ ನಮ್ಮ ರೈತರ ಸಹಕಾರದಿಂದ ನಡೆದಿದೆ. ನಮ್ಮ ರೈತರ ಮುಖ್ಯವಾದಂಥ ಎರಡು ಬೇಡಿಕೆಗಳೇನಪ್ಪಾ ಅಂತಂದ್ರೆ, ಈಗೇನು ಮಾವು, ವಿಶೇಷವಾಗಿ ತೋತಾಪುರಿಯ ಮಾವು, ಈ ತೋತಾಪುರಿ ಅಂತಕ್ಕಂಥ ಈ ವೆರೈಟಿಗೆ ಮಾರ್ಕೆಟಿನಲ್ಲಿ ದರ ಕಡಿಮೆ ಆಗಿದೆ. ಆ ಕಾರಣಕ್ಕಾಗಿ ಈ ತೋತಾಪುರಿ ವಿಶೇಷವಾಗಿ ಪ್ರೋಸೆಸಿಂಗ್ ಇಂಡಸ್ಟ್ರಿಗೆ, ಸಂಸ್ಕರಣಾ ಉದ್ಯಮಕ್ಕೆ ಮಾತ್ರ ಹೋಗೋದ್ರಿಂದ, ಅಂದ್ರೆ ಜ್ಯೂಸ್ ಮಾಡಲಿಕ್ಕೆ ಹೋಗೋದ್ರಿಂದ ಕಂಪನಿಗಳಲ್ಲಿ ರೇಟ್ ನಮಗೆ ಕೊಡ್ತಾ ಇಲ್ಲ. ಆ ಕಾರಣಕ್ಕಾಗಿ ಒಂದು ಉತ್ತಮವಾದಂಥ ಬೆಲೆಯನ್ನ ಕೊಡಿಸ್ಬೇಕು ಅನ್ನೋದು ರೈತರ ಮುಖ್ಯವಾದ. ಒಂಬತ್ತು ರೂಪಾಯಿ ನನಗೆ ಬೇಕು ಅಂತ ಹೇಳ್ತಾ ಇದ್ದೀನಿ. ಒಂಬತ್ತು ರೂಪಾಯಿ ಯಾಕೆಂದ್ರೆ ನಮ್ಮ ಪ್ರಕಾರ ಕಾಸ್ಟ್ ಆಫ್ ಪ್ರೊಡಕ್ಷನ್ ಎಂಟು ರೂಪಾಯಿ ಐವತ್ತೈದು ಪೈಸೆ ಆಗ್ತಾ ಇದೆ. ಅವ್ನಿಗೆ ಅಷ್ಟಾರು ಸಿಗಬೇಕು ಅನ್ನೋದು ಮೂಲಭೂತವಾದ ನಂಬಿಕೆ. ಇದು ಒಂದು. ಅದಕ್ಕೆ ನಾಳೆ ಇನ್ನೊಂದಷ್ಟು ಹೆಚ್ಚು ಏನೋ ಕಂಪನಿಗಳು ಬರೋದ್ರಿಂದ ಅವ್ರ ಜೊತೆ ನಾವು ಮಾತಾಡ್ಬಿಟ್ಟು ಅಕಸ್ಮಾತ್ ಆಗದೆ ಹೋದ್ರೆ ಪ್ಲಾನ್ ಬಿನೂ ಕೂಡ ನಾವು ಇಟ್ಕೋಬೇಕು. ನಿಮ್ಗೆ ಗೊತ್ತಿದೆ, ಸರ್ಕಾರ ಒಂದು ಫೋನ್ ಬಂತು ಹುಬ್ಳಿಯಿಂದ, ಸರ್ ನಮ್ಮಲ್ಲಿ ಹುಬ್ಳಿನ ನೀವು ಅದೇ ಹೇಳ್ತಾ ಇದ್ರಿ ನಮ್ಗೆ ಹುಬ್ಳಿ ದೂರ ಇದೆ ಅಂತ.
ಸರ್ಕಾರದ ಪ್ರತಿನಿಧಿಯಾಗಿ ಬಹಳ ಘಂಟಾಘೋಷವಾಗಿ ನಾನು ಆ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ರೈತರಿಗೆ ಯಾವುದೇ ರೀತಿಯಾದ ಅನಾನುಕೂಲ ಆಗ್ಲಿ ಸಂಕಷ್ಟಗಳಾಗಿ ಬಂದಾಗ ಸರ್ಕಾರ ಯಾವತ್ತೂ ಅವ್ರ ಪರವಾಗಿ ನಿಂತಿರುತ್ತೆ. ನಿಜ, ಇವತ್ತು ಮಾವಿನ ಬೆಲೆ ಕುಸಿತ ಆಗಿದೆ. ಅದಕ್ಕೆ ಯಾವ ರೀತಿನಲ್ಲಿ ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ ಮೇಲಿನ ಮಟ್ಟದಲ್ಲಿ ತೀರ್ಮಾನ ತಗೋಬೇಕು, ಅಲ್ಲಿವರೆಗೂ ಕಾಯ್ಬೇಕು ಅನ್ನೋದಷ್ಟೇ ನಮ್ಮ ಮನವಿ. ರೈತರಲ್ಲಿ ಕಾಯ್ಬೇಕಾಗತ್ತೆ, ನೋಡೋಣ ಯಾವ ರೀತಿ ತೀರ್ಮಾನ ಸರ್ಕಾರ ತಗೊಳುತ್ತೆ ಅಂತ. ಈ ಹಂತದಲ್ಲಿ ನಾವು ಇಲ್ಲಿ ತೀರ್ಮಾನ ತಗೊಳ್ಳೋದಕ್ಕೆ ಅವಕಾಶಗಳು ಇರೋದಿಲ್ಲ.
ಅಲ್ಲ, ಪರಿಹಾರ ಸಿಗ್ಬೇಕಾದ್ರೆ ಬರೀ ಸಮೀಕ್ಷೆ ಆಗ್ಬೇಕಲ್ಲ ಅಟ್ಲೀಸ್ಟ್.
ನಮ್ಮ ರೈತರ ನಿಯೋಗವನ್ನ ನಾಳೆ ನಾವು ಕರ್ಕೊಂಬನ್ನಿ, ಆ ರೈತರ ನಿಯೋಗದೊಂದಿಗೆ ನಾನು ಚರ್ಚೆ ಮಾಡ್ತೀನಿ, ನಂತರ ಒಂದು ಸರ್ಕಾರದ ಹಂತದಲ್ಲಿ ನಂತರ ತೀರ್ಮಾನ ಮಾಡ್ತೀವಿ ಅನ್ನೋ ಮಾತನ್ನ ಹೇಳಿರೋದ್ರಿಂದ ನಾನು ಈ ವಿಚಾರವನ್ನ ನಮ್ಮ ರೈತ ನಾಯಕರುಗಳಿಗೆ, ಮುಖಂಡರಿಗೆ ತಿಳಿಸ್ಕೊಟ್ಟಿದ್ದೇನೆ. ಅವರು ನಾಳೆ ಏನು ನಮ್ಮ ಮಾವು ಬೆಳೆಗಾರರ ಸಂಘದ ಒಂದು ಹತ್ತು ಜನ ಪದಾಧಿಕಾರಿಗಳಿದ್ದಾರೆ, ಅವರು ಬರ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಅವರ ಜೊತೆ ಅವರು ನಮ್ಮ ಜಿಲ್ಲಾ ಉಸ್ತುವಾರಿ ಜೊತೆಯಲ್ಲಿ ಒಂದು ಸಭೆಯನ್ನ ಏರ್ಪಡಿಸಿ ಆ ಸಭೆಯಲ್ಲಿ ಏನು ನಮ್ಮ ರೈತರ ಬೇಡಿಕೆ ಇದೆ ಆ ಬೇಡಿಕೆಯನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾನ್ಯ ನಮ್ಮ ಉಸ್ತುವಾರಿ ಸಚಿವರು ಮಾಡ್ತಾರೆ ಅನ್ನೋದನ್ನ ವಿನಂತಿ ಇದೆ. ಮತ್ತಷ್ಟು ಇನ್ನು ನಿಲ್ಸೋದು ಬೇಡ ಅಂತ ನೀವೇನು ಹೇಳ್ತಾ ಇದ್ದೀರಿ, ನಿಮ್ ಜೊತೆ ನಾವು ಇರ್ತೀವಿ, ಏನು ಇರ್ಲಿ ನಾನು ಹೇಳ್ತಾ ಇದ್ದೀನಿ. ಅದು ಅದಕ್ಕೆ ನಾನು ಹೇಳ್ತಾ ಇರೋದು, ನಾನು ಮಂತ್ರಿಗಳಿಗೆ ಮತ್ತೆ ಮಾತಾಡ್ತೀನಿ, ಮಾತಾಡ್ಬಿಟ್ಟು ಒಂದು ಟೈಮ್ ತಗೋತೀನಿ. ಟೈಮ್ ತಗೊಂಡಾಗ ದಯವಿಟ್ಟು ಒಂದು ಡೆಲಿಗೇಷನ್ ಬನ್ನಿ. ತಾವು ತಮ್ಮ ಏನು ಮಾವು ಬೆಳೆಗಾರರ ಒಂದು ಸದಸ್ಯರಿದ್ದೀರಿ, ಹತ್ತು ಜನ ಇದ್ದೀರೋ, ಎಂಟು ಜನ ಇದ್ದೀರೋ, ಇಪ್ಪತ್ತು ಜನ ಇದ್ದೀರೋ, ತಾವು ಬನ್ನಿ, ನಾನು ಜೊತೆಲಿ ಇರ್ತೀನಿ. ತಾವು ಬಂದು ಸರ್ಕಾರದ ಮೇಲೆ ಒತ್ತಡವನ್ನು ದಯಮಾಡಿ ಹಾಕಿ. ನನ್ನ ಪ್ರಕಾರ ತಾವು ಎಲ್ಲ ಬಂದು ತಮ್ಮ ಸಮಸ್ಯೆಯನ್ನ ಅವ್ರಿಗೆ ಮನವರಿಕೆ ಮಾಡಿಕೊಡೋದ್ರಿಂದ ಮತ್ತಷ್ಟು ನಿಮ್ಮ ಒಂದು ಹೋರಾಟಕ್ಕೆ ಬಲ ಬರುತ್ತೆ ಅನ್ನೋದು ನನ್ನ ನಂಬಿಕೆ, ನನ್ನ ವಿನಂತಿ. ಆ ಕಾರಣದಿಂದ ದಯಮಾಡಿ ಸಾರ್ವಜನಿಕರಿಗೆ ಸಾಕಷ್ಟು ಜನ ತೊಂದರೆಲಿದ್ದಾರೆ, ಅವರು ನಿಮ್ಮಂಗೆ ರೈತರೇ, ನಮ್ಮಂಗೆ ರೈತ.